ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಸುಂದರವಾದ ಬಾಗಿಲು ತೋರಣನ ಎಷ್ಟು ಸುಲಭವಾಗಿ ನಾವು ಮನೆಯಲ್ಲೇ ಮಾಡ್ಕೋಬೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ ಎ ವಿ ಕೆ hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಸುಂದರವಾದ ಬಾಗಿಲು ತೋರಣನ ಹೇಗೆ ಮಾಡೋದು ಅಂತ ನೋಡಿಬಿಡೋಣವಾ. ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಒಂದು ಬೋರ್ಡನ್ನ ತಗೊಂಡಿದ್ದೀನಿ. ನಿಮಗೆ ಈ ರೀತಿ ಯಾವುದು ಕಂಫರ್ಟೇಬಲ್ ಆಗುತ್ತೆ ಅಥವಾ ನಿಮ್ಮ ಮನೇಲಿ ಯಾವುದಿದೆ ಅಂತ ನೋಡಿಕೊಂಡು ತೊಗೋಬೋದು. ಇಲ್ಲ ಮಕ್ಕಳದ್ದು ಈ ರೀತಿ ಕ್ರಿಕೆಟ್ ಬ್ಯಾಟ್ನಾದ್ರು ಸಹ ಯೂಸ್ ಮಾಡ್ಬೋದು. ಅಂದರೆ ಯಾವ ಈಗ ನಿಮ್ಮ ಮನೆ ಬಾಗಿಲಿಗೆ ನೀವು ತೋರಣನ ಹಾಕ್ತೀರಲ್ವ, ಆ ಸೈಜಲ್ಲಿ ಇದ್ದರೆ ಆಯಿತು ಫ್ರೆಂಡ್ಸ್. ಇವಾಗ ನೋಡಿ, ಹೀಗೊಂದು ರೌಂಡ್ ತಂದುಬಿಟ್ಟು ನಾನು ಇಲ್ಲೊಂದು ನಾಟನ್ನ ಹಾಕ್ಕೋತಾ ಇದ್ದೀನಿ. ಇವಾಗ ಬೋರ್ಡ್ಗೆ ನಾನು ಹೀಗೆ ನೋಡಿ ಒಂದು ಹದಿನೈದು ರೌಂಡು ಹೀಗೆ ಹುಲ್ಲನ್ನು ಸುತ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ನಾನಿವಾಗ ಬೋರ್ಡನ್ನು ಹೀಗಿಟ್ಕೊಂಡು ಸುತ್ತಾ ಇದ್ದೀನಿ, ಈಸಿ ಆಗತ್ತೆ ಅಂತ. ಹೀಗೆ ಒಟ್ಟು ಈ ರೀತಿಯಾಗಿ ನಾನು ಹೀಗೆ ಸುತ್ತುತ್ತಾ ಇದ್ದೀನಿ. ಈ ರೀತಿಯಾಗಿ ನಾನು ಒಟ್ಟು ಹದಿನೈದು ರೌಂಡನ್ನು ಸುತ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಇವಾಗ ಹದಿನೈದು ರೌಂಡ್ ಆಗಿದೆ. ಇವಾಗ ನಾನು ದಾರನ ಹೀಗೆ ಕಟ್ ಮಾಡ್ಕೋತಾ ಇದ್ದೀನಿ. ಕಟ್ ಮಾಡಿಕೊಂಡು ಹೀಗೆ ಇಲ್ಲೊಂದು ನಾಟನ್ನು ಹಾಕ್ಕೋತಾ ಇದ್ದೀನಿ.
ನೋಡಿ, ಇವಾಗ ನಾಟನ್ನು ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಯೆಲ್ಲೋ ಕಲರ್ ಉಲ್ಲನ್ನು ತೊಗೊಂಡಿದ್ದೀನಿ. ಇದನ್ನು ಒಟ್ಟು ಒಂದು ಒಂದು ಮೂವತ್ತರಿಂದ ನಲವತ್ತು ರೌಂಡನ್ನು ಹಾಕ್ಕೋತಾ ಇದ್ದೀನಿ ಇದನ್ನು. ನೋಡಿ ಫ್ರೆಂಡ್ಸ್, ಇವಾಗ ಯೆಲ್ಲೋ ಕಲರ್ನು ಸಹ ಇಲ್ಲೊಂದು ನಾಟನ್ನ ಹಾಕ್ಕೋತಾ ಇದ್ದೀನಿ. ಹೀಗೆ ಇವಾಗ ನೋಡಿ, ಇದೇ ರೀತಿ ಫಸ್ಟ್ ಹಾಕಿದ್ನಲ್ಲ ರೌಂಡನ್ನ, ಅದೇ ಥರ ಈ ಗ್ರೀನ್ ಉಲ್ಲನ್ ಮೇಲ್ಗಡೆ ಇದು ಬರಬೇಕು, ಯೆಲ್ಲೋ ಕಲರ್ ಉಲ್ಲನ್ ಬರಬೇಕು. ಆ ರೀತಿ ಸುತ್ಕೋ. ನೋಡಿ, ನಾನಿಲ್ಲಿ ಅವಾಗೇ ಹೇಳ್ದಂಗೆ ನಲವತ್ತೈದು ರೌಂಡ್ ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ಫುಲ್ ಜಾರಿಸ್ಕೊಂಡು ತೆಗೆದು ಬಿಡ್ತಾ ಇದ್ದೀನಿ. ಹೀಗೆ ನೋಡಿ, ನೆಕ್ಸ್ಟ್ ಹೀಗೆ ಇಟ್ಕೊಂಡ್ಬಿಟ್ಟು ಈ ಗ್ರೀನ್ ಕಲರ್ ಉಲ್ಲನ್ ಇದೆಯಲ್ಲ, ಇದು ಮಧ್ಯಕ್ಕೆ ಬರೋ ಹಾಗೆ ಇಟ್ಕೋಬೇಕು ನೀಟಾಗಿ.
ನಂತರ ನಾನು ಈ ಯೆಲ್ಲೋ ಕಲರ್ ಉಲ್ಲನ್ನಲ್ಲೇ ನೋಡಿ ಹೀಗೆ ಚಿಕ್ಕ ಚಿಕ್ಕ ಪೀಸ್ಗಳನ್ನು ಫಸ್ಟು ಕಟ್ ಮಾಡ್ಕೋತಾ ಇದ್ದೀನಿ. ಹೀಗೆ ನಾಟ್ ಹಾಕೋದಕ್ಕೆ ಈಸಿ ಆಗತ್ತೆ. ನೆಕ್ಸ್ಟು ಇಲ್ಲಿಂದ ನೋಡಿ ನೋಡಿ ಫ್ರೆಂಡ್ಸ್, ನೆಕ್ಸ್ಟು ಹೀಗೆ ಒಂದೊಂದು ಇಂಚು ಗ್ಯಾಪಲ್ಲಿ ನಾನು ಹೀಗೆ ಕಟ್ತಾ ಹೋಗ್ತಾ ಇದ್ದೇನೆ. ಟೈಟಾಗಿ ಕಟ್ಕೋಬೇಕು. ಇದೇ ರೀತಿಯಾಗಿ ಫುಲ್ ಇಲ್ಲಿವರೆಗೂ ಸಹ ಈ ರೀತಿ ಒಂದೊಂದು ಇಂಚು ಗ್ಯಾಪಲ್ಲಿ ನಾನು ದಾರನ ಕಟ್ತಾ ಹೋಗ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಇಷ್ಟು ನಾಟ್ ಹಾಕಿ ಆಗಿದೆ. ಇವಾಗ ಈ ನಾಟ್ ಹಾಕಿರೋ ಎಕ್ಸ್ಟ್ರಾ ದಾರ ಇರತ್ತಲ್ಲ, ಇದನ್ನೆಲ್ಲ ಹೀಗೆ ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಅಷ್ಟು ಕಟ್ಟಾದಮೇಲೆ ಇವಾಗ ಹೀಗೆ ಈ ಮೇಲ್ಗಡೆ ಯೆಲ್ಲೋ ಕಲರ್ ಉಲ್ಲನ್ನಿರತ್ತಲ್ಲ, ಅದನ್ನು ಮಾತ್ರ ಹೀಗೆ ಕಟ್ ಮಾಡ್ಕೋಬೇಕು. ನಿಧಾನಕ್ಕೆ ನೋಡಿಕೊಂಡು ಕಟ್ ಮಾಡಬೇಕಾಗತ್ತೆ ಫ್ರೆಂಡ್ಸ್, ಇಲ್ಲಾಂದರೆ ಗ್ರೀನ್ ಕಲರ್ ಉಲ್ಲನ್ ಏನಿರತ್ತೆ ಅದು ಸಹ ಕಟ್ಟಾಗೋ ಚಾನ್ಸ್ ಇರತ್ತೆ. ಹಾಗಾಗಿ ನೋಡಿಕೊಂಡು ಯೆಲ್ಲೋ ಕಲರ್ ಉಲ್ಲನ್ ಮಾತ್ರ ಕಟ್ ಮಾಡಿ. ನೋಡಿ, ಹೀಗೆ ಇದೇ ರೀತಿಯಾಗಿ ಈ ಕಡೆನೂ ಅಷ್ಟೇ ನಾನು ಹೀಗೆ ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ ಹೀಗೆ.
ಇದೇ ಥರ ಫುಲ್ ಇಲ್ಲಿವರೆಗೂ ಎಂಡ್ವರೆಗೂ ನಾನು ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಅಷ್ಟು ಹುಲ್ಲನ್ನು ಕಟ್ ಮಾಡಿ ಆಗಿದೆ. ಇವಾಗ ನೋಡಿ, ಹೀಗೆ ಹಿಡ್ಕೊಂಡು ಎಲ್ಲ ಹುಲ್ಲನ್ನು ಒಂದೇ ಸೈಜಲ್ಲಿ ಬರಬೇಕು, ಹಾಗೆ ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇವಾಗ ಅಷ್ಟು ಹುಲ್ಲನ್ನು ಒಂದೇ ಸೈಜಲ್ಲಿ ಬಂದು ಈ ರೀತಿ ಫ್ಲವರ್ ಥರ ಕಾಣಿಸ್ತಾ ಇದೆ ಅಲ್ವಾ? ಇದೇ ರೀತಿಯಾಗಿ ಇದೆಲ್ಲ ಫ್ಲವರ್ನು ನಾನು ರೆಡಿ ಮಾಡ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಫುಲ್ ರೆಡಿಯಾಗಿದೆ. ಇವಾಗ ನೆಕ್ಸ್ಟು ಗ್ರೀನ್ ಕಲರ್ ಹುಲ್ಲನ್ನು ತಗೋತಾ ಇದ್ದೀನಿ. ಹೀಗೆ ಇಟ್ಕೊಂಡು ನೋಡಿ, ಒಟ್ಟು ಇಪ್ಪತ್ತು ರೌಂಡು ಸುತ್ಕೋತಾ ಇದ್ದೀನಿ. ನಂತರ ಕಟ್ ಮಾಡ್ತಾ ಇದ್ದೀನಿ ಹೀಗೆ. ನೆಕ್ಸ್ಟು ಹೀಗೆ ಹಿಡ್ಕೊಂಡು ಈ ಯೆಲ್ಲೋ ಕಲರ್ ಉಲ್ಲನ್ ಇದೆಯಲ್ಲ, ಅದರಲ್ಲಿ ಹೀಗೆ ಸುತ್ತಬಿಟ್ಟು ನಾಟ್ ಹಾಕ್ಕೋತಾ ಇದ್ದೀನಿ. ನಂತರ ಎಕ್ಸ್ಟ್ರಾ ಉಲ್ಲನ್ನು ಕಟ್ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟು ಇಲ್ಲಿ ಹೀಗೆ ಇಷ್ಟನ್ನು ಕಟ್ ಮಾಡಿ ಹೀಗೆ ಹಿಡ್ಕೊಂಡ್ಬಿಟ್ಟು ಎಲ್ಲ ಉಲ್ಲನ್ ಒಂದೇ ಸೈಜಲ್ಲಿ ಬರೋ ಹಾಗೆ ಕಟ್ ಮಾಡ್ಕೋತಾ ಇದ್ದೀನಿ.
ನೋಡಿ ಹೀಗೆ ನೋಡಿ ಫ್ರೆಂಡ್ಸ್, ಒಟ್ಟು ಈ ರೀತಿ ಹತ್ತು ಕುಚ್ಚುಗಳನ್ನು ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ, ಗ್ರೀನ್ ಕಲರ್ ಹುಲ್ಲನ್ನೇ ಹೀಗೆ ಸೂಜಿಗೆ ಹಾಕಿ ರೆಡಿ ಮಾಡ್ಕೊಂಡಿದ್ದೀನಿ. ಕೆಳಗಡೆ ಒಂದು ನಾಟ್ನ ಹಾಕಿದ್ದೀನಿ. ಹೀಗೆ ಕುಚ್ಚಿನ ಒಳಗೆ ಹಾಕಿಬಿಟ್ಟು ಈ ರೀತಿ ಮೂರು ಗೋಲ್ಡನ್ ಬೀಡ್ಸ್ನ ನಾನು ಹಾಕ್ತಾಯಿದ್ದೀನಿ ಹೀಗೆ. ನಂತರ ನೋಡಿ, ಒಂದು ಇಷ್ಟುದ್ದ ದಾರನ ಹೀಗೆ ಕಟ್ ಮಾಡ್ಕೋತಾ ಇದ್ದೀನಿ. ಹೀಗೆ ನೋಡಿ, ಇದೇ ರೀತಿಯಾಗಿ ಇವೆಲ್ಲ ಕುಚ್ಚುಗಳಿಗೂ ನಾನು ಈ ರೀತಿ ಬೀಡ್ಸ್ನ ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಅಷ್ಟು ಕುಚ್ಚು ಈ ರೀತಿ ಬೀಡ್ಸ್ಗಳನ್ನು ಹಾಕಿ ರೆಡಿ ಇದೆ. ಇವಾಗ ಇದನ್ನು ಸೈಡಿಗೆ ಇಟ್ಕೊಂಡ್ಬಿಟ್ಟು ನೋಡಿ ಹೀಗೆ ಪ್ರತಿಯೊಂದರ ಮಧ್ಯದಲ್ಲೂ ಹೀಗೆ ಇಟ್ಬಿಟ್ಟು ನಾಟ್ ಹಾಕ್ಕೋಬೇಕು. ಇದೇ ರೀತಿ ನೋಡಿ ಪ್ರತಿಯೊಂದಕ್ಕೂ ನಾನು ಹೀಗೆ ಇಡ್ತಾ ಇದ್ದೀನಿ. ಹೀಗೆ ಇದಿಷ್ಟಕ್ಕೂ ನಾನು ನಾಟ್ ಹಾಕ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಅಷ್ಟು ಕುಚ್ಚನ್ನ ಕಟ್ಟಿ ಆಗಿದೆ. ಇವಾಗ ನೋಡಿ, ಇಲ್ಲಿ ಎಕ್ಸ್ಟ್ರಾ ದಾರ ಇರತ್ತಲ್ಲ, ಈ ಕುಚ್ಚನ್ನ ಕಟ್ಟಿರೋದು, ಅದನ್ನೆಲ್ಲ ಹೀಗೆ ನೀಟಾಗಿ ಕಟ್ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಇವಾಗ ಸುಂದರವಾದ ಬಾಗಿಲು ತೋರಣ ರೆಡಿಯಾಗಿದೆ. ನೋಡಿ, ಈಗ ಹಾಕಿರೋ ಗೋಲ್ಡನ್ ಬೀಡ್ಸ್ ಎಲ್ಲ ಎಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇದೆ. ಮತ್ತು ಗ್ರೀನು ಮತ್ತು ಇದು ಯೆಲ್ಲೋ ಕಲರ್ ಹುಲ್ಲನ್ನು ಬಳಸಿದ್ದೀವಲ್ಲ, ಇದು ಚೆಂಡು ಹೂವಿನ ಹಾರ ಥರ ಕಾಣಿಸ್ತಾ ಇದೆ. ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ ಫ್ರೆಂಡ್ಸ್ ಬಾಗಿಲಿಗಂತೂ ಹಾಕಿದರೆ. ನೀವು ಒಮ್ಮೆ ಖಂಡಿತ ಟ್ರೈ ಮಾಡಿ ನೋಡಿ.
ಈ ಚೆಂಡು ಹೂವಿನ ತೋರಣದ ವಿಡಿಯೋ ನಿಮಗೆಲ್ಲ ಖಂಡಿತ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸೋಕೆ ಮರಿಬೇಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಒಂದು ಸುಂದರವಾಗಿರೋ ಚೆಂಡು ಹೂವಿನ ತೋರಣವನ್ನು ಮಾಡಿಕೊಂಡು ಬಾಗಿಲಿಗೆ ಅಲಂಕರಿಸೋದಕ್ಕೆ ಸಹಾಯ ಆಗುತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye. Thank you for watching friends.